ವ್ಯವಸಾಯಕ್ಕೆ ನೀತಿ ನಿರೂಪಣೆ ಮಾಡಬೇಕು ಆಳೋ ಸರ್ಕಾರಗಳು ಸರ್ಕಾರಗಳು ಅಂತಾರಲ್ಲ, ಅದನ್ನು ಮಾಡಿದ್ರೆ ಎಲ್ಲೋ ಒಂದು ಕಡೆ ರೈತರು ಮುಂದೆ ಬರ್ತಾರೆ. ಆಗಲೂ ರೈತರ ಬದುಕು, ರೈತರ ಬವಣೆ ತೀರುತ್ತೆ, ರೈತರ ಬದುಕು ಒಂದಷ್ಟು ಅಭಿವೃದ್ಧಿ ಕಡೆ ಹೋಗ್ತದೆ ಅನ್ನೋದು ನನ್ನ ಉದ್ದೇಶ. ಇದ್ರ ಬಗ್ಗೆ ಸುಮ್ಮನೆ ನಾವು ಒಬ್ಬರು ಇಬ್ಬರು ಕೂತ್ಕೊಂಡು ಕಟ್ಟೆ ಮೇಲೆ ಚಾವಡಿ ಮೇಲೆ ಮಾತಾಡಿದ್ರೆ ಸಾಲದು. ಇದ್ರ ಬಗ್ಗೆ ಈ ಮಾಧ್ಯಮದವರು ಸಾಕಷ್ಟು ಸಿನಿಮಾಗಳ ಮುಖಾಂತರ ಬರಬೇಕು. ಇವತ್ತು ನಮ್ಮ ನಮ್ಮ ನಾಡು ಒಂದಷ್ಟು ಅಭಿವೃದ್ಧಿ ಆಗ್ತಾ ಇದೆ, ಒಂದಷ್ಟು ಜನಗಳಿಗೆ ತಿಳುವಳಿಕೆ ಇದೆ ಅಂದ್ರೆ ಸಿನಿಮಾ ಮಾಧ್ಯಮನೂ ಕೂಡ ಕಾರಣ. ಈ ಸಿನಿಮಾದಲ್ಲಿ ಹೆಚ್ಚೆಚ್ಚು ಇದ್ರ ಬಗ್ಗೆ ಸಂದೇಶ, ಸೂಕ್ತ ಸಂದೇಶಗಳು ಕೊಡ್ತಾ ಅದ್ರ ಬಗ್ಗೆ ಕತೆ ಇತ್ಯಾದಿಗಳು ಮಾಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಬದಲಾಗ್ತದೆ ಅನ್ನೋದು ನನ್ನ ಅನಿಸಿಕೆ ಮತ್ತು ಆಶಯ ಕೂಡ. ಇದು ಮೊದಲೇ ಹೇಳ್ದಾಗೆ ಬ್ಯೂರೋಕ್ರಾಟ್ಸ್ ಮತ್ತು ರಾಜಕಾರಣಿಗಳು ನಮ್ಮನ್ನು ನಮ್ಮನ್ನು ಆಳ್ತಕ್ಕಂಥ ವರ್ಗ ಒಂದು ಕಡೆ ಯೋಚನೆ ಮಾಡಿ ಇದಕ್ಕೊಂದು ನೀತಿ ನಿರೂಪಣೆಯನ್ನು ಮಾಡಿದರೆ ಒಂದಷ್ಟು ಸುಧಾರಣೆ ಕಾಣ್ಬೋದು ಅನ್ನೋದು ನನ್ನ ಅಭಿಪ್ರಾಯ.